ಈ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಸೋಮೇಶ್ವರ ವ್ರತವನ್ನ ಆಚರಣೆಯನ್ನ ಮಾಡ್ತಾರೆ ಅದು ಪ್ರತಿ ಸೋಮವಾರ ದಿವಸ ಶಿವನ ಪೂಜೆಯನ್ನ ಮಾಡಿ ವಿಶೇಷ ಪ್ರಾಪ್ತಿ ಆಗ್ತದೆ ಅಂತ ಹೇಳಿ ಇದು ಆಷಾಢ ಮಾಸದ ಮಹತ್ವದಲ್ಲಿ ಬರ್ತದ ಈ ಆಷಾಢ ಮಾಸದಲ್ಲಿ ನಾಲ್ಕು ಸೋಮವಾರ ಅಥವಾ ಐದು ಸೋಮವಾರ ಈ ವ್ರತ ಆಚರಣೆಯನ್ನ ಮಾಡ್ತಾರೆ ಇದನ್ನ ಭೂಮಿ ಮೇಲೆ ಪ್ರಥಮವಾಗಿ ಯಾರು ಮಾಡಿದ್ರು ಅನ್ನೋದಕ್ಕೆ ಇಂದ್ರ ಗೌತಮರಿಂದ ಸಹ ಅಂತ ಶಾಪವನ್ನು ಪಡಿತಾನೆ ಯಾಕಂದರೆ ಅವರು ಗೌತಮರಿಗೆ ಮೋಸವನ್ನು ಮಾಡಿದ್ದರಿಂದ ಈ ಶಾಪವನ್ನು ಪಡೆದಂಥ ಇಂದ್ರ ಭೂಮಿ ಮೇಲೆ ಹುಚ್ಚನಾಗಿ ತನ್ನ ಒಂದು ಅಸ್ತಿತ್ವವನ್ನೇ ಕಳೆದುಕೊಂಡಂತೆ ಕಳೆದುಕೊಂಡಂತಾಗಿ ಓಡಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವನಿಗೆ ಈ ಸೋಮೇಶ್ವರ ವ್ರತ ಆಚರಣೆಯನ್ನು ವಸಿಷ್ಠರು ಹೇಳ್ತಾರೆ ಈ ಆಷಾಢ ಮಾಸದಲ್ಲಿ ಸೋಮೇಶ್ವರ ವ್ರತವನ್ನು ಮಾಡಿ ನಿನ್ನ ಒಂದು ಪಡೆದಿರುವಂಥ ಈ ಶಾಪದಿಂದ ಮುಕ್ತನಾಗ್ತೀಯ ಅಂತ ಹೇಳಿ ಅದಕ್ಕಾಗಿ ಈ ಸೋಮೇಶ್ವರ ವ್ರತವನ್ನ ಮಾಡಿರೋದ್ರಿಂದ ಇಂದ್ರ ತನ್ನ ಮತ್ತೆ ಪದವಿಯನ್ನು ಪಡೆದ ಅಂತ ಹೇಳಿ ಅದಕ್ಕಾಗಿ ಈ ಸೋಮೇಶ್ವರ ವ್ರತ ಆಚರಣೆ ಮಾಡೋದ್ರಿಂದ ನಾವು ಕಳೆದುಕೊಂಡಿರುವಂಥ ನಮ್ಮ ಏನಾದರೂ ಅಸ್ತಿತ್ವ ಆಸ್ತಿಗಳನ್ನಾಗಿರ್ಬೋದು ನಾನಾ ವಿಧದಲ್ಲಿ ಕಳೆದುಕೊಂಡಿರುವಂಥ ಎಲ್ಲ ಒಂದು ಅಸ್ತಿತ್ವವನ್ನು ಮತ್ತೆ ಪಡಿತೇವೆ ಹೇಳಿ ನಮ್ಮ ಶಾಪದಿಂದ ಮುಕ್ತನಾದಂಥ ಇಂದ್ರ ಯಾವ ರೀತಿ ತನ್ನ ಒಂದು ಮೊದಲಂತೆ ಇಂದ್ರ ಪದವಿಯನ್ನು ಪಡೆದನೋ ಅದೇ ರೀತಿಯಾಗಿ ನಮ್ಮ ಕೂಡ ನಮ್ಮ ಶಾಪದಿಂದ ನಾವು ಎಷ್ಟೋ ಕರ್ಮಗಳನ್ನು ಅನ್ಭೋಗಿಸ್ತಾ ಇರ್ತೇವಲ್ಲ ಅವೆಲ್ಲವನ್ನು ಕಳ್ಕೊಳ್ತೇವೆ ಹೇಳಿ ಈ ವೃತ್ತವನ್ನು ಸೋಮವಾರ ದಿವಸ ಆಷಾಢ ಸೋಮವಾರ ದಿವಸ ಈ ಆಚರಣೆಯನ್ನ ಮಾಡ್ತಾರೆ ಈ ಸ ಈ ಆಷಾಢದಲ್ಲಿ ಬರುವಂತ ನಾಲ್ಕು ಸೋಮವಾರ ಅಥವಾ ಐದು ಸೋಮವಾರ ಈ ವೃತ್ತ ಆಚರಣೆ ಮಾಡ್ತಾರೆ ಆದರೆ ಈ ಸಲ ನಾಲ್ಕು ಸೋಮವಾರ ಬಂದದ್ದು ನಾಳೆಯಿಂದ ನಾಳೆ ಅಂದರೆ ಎಂಟನೇ ತಾರೀಕು ಪುಷ್ಯ ನಕ್ಷತ್ರ ವಜ್ರಯೋಗದಲ್ಲಿ ಪ್ರಥಮ ಸೋಮವಾರ ಕಾಲು ಹಾಕ್ಲಿಕ್ಕದ ಆ ದಿನ ವೃತ್ತ ಧಾರಣೆಯನ್ನು ಮಾಡಬೇಕು ನಂತರ ಈ ನಾಲ್ಕು ಸೋಮಾರ ಈ ವ್ರತವನ್ನು ಯಥ ಪ್ರಕಾರವಾಗಿ ನಾನು ಈಗ ಹೇಳ್ಕೊಡ್ತೀನಿ ಆ ರೀತಿಯಾಗಿ ಮಾಡಬೇಕು ಇನ್ನೊಂದು ಯಾವುದೇ ನಾವು ವ್ರತವನ್ನು ಹಿಡ್ದಾಗ ಮಧ್ಯದಲ್ಲಿ ಮುಟ್ಟಾದರೆ ಮಾತ್ರ ನಮಗೆ ದೋಷ ಇರುವುದಿಲ್ಲ ನೀವು ಮೂರು ಸೋಮವಾರ ಮುಗಿಸ್ಬೋದು ಮತ್ತೆ ನಾವು ಮತ್ತೊಂದು ದಿವಸ ಮತ್ತೆ ಮಾಡಿ ಮುಗಿಸ್ತೀವಿ ಅಂದರೆ ಶ್ರಾವಣದಲ್ಲಿ ಮಾಡಿ ಮುಗಿಸ್ತೀವಿ ಅಂದರೆ ಬರೋದಿಲ್ಲ ಆಷಾಢ ವ್ರತ ಆಷಾಢದಲ್ಲೇ ಮುಗಿಸ್ಬೇಕಾಗ್ತದೆ ನೀವು ಮುಟ್ಟಾದರೆ ದೋಷ ಇರೋದಿಲ್ಲ ಆದರೆ ಏನೋ ಎಲ್ಲೋ ಹೋಗೋದು ಬಂತು ಹೋಗೋದು ಬಂದರೂ ಸಹ ಹೋಗ್ಲಿಕ್ಕೆ ಹೋಗಬಾರ್ದು ಅದನ್ನು ಸೋಮವಾರ ವ್ರತವನ್ನು ಖಟ್ಟನಿಟ್ಟಾಗಿ ಆಚರಣೆ ಮಾಡಬೇಕು ಇಲ್ಲ ಯಾರೋ ಕರೆದ್ರು ಅಂಥೇಳಿ ಯಾರ್ದೋ ಮನೆಯಲ್ಲಿ ಊಟ ಅದ ಹೇಳಿ ಬಹಳಷ್ಟು ಮಂದಿ ನಂಗೆ ಕಮೆಂಟ್ಸ್ ಹಾಕ್ತೀರಿ ಈ ಒಂದು ವ್ರತ ಬಿಟ್ಟುಬಿಡ್ತೇನೆ ಆ ರೀತಿಯೆಲ್ಲ ಮಾಡಬಾರ್ದು ಯಾವುದೇ ವ್ರತವನ್ನು ಮಾಡಿದರೆ ನಾವು ಸಂಕಲ್ಪ ಮೊರೆದ್ರೆ ಅದರ ದೋಷ ಬಹಳ ಇರ್ತದ ಅದಕ್ಕಾಗಿ ನೀವು ಸಂಕಲ್ಪ ಮಾಡೋಕ್ಕಿಂತ ಮುಂಚೆನೇ ಯೋಚನೆ ಮಾಡಿರಿ ನಾಲ್ಕು ಸೋಮವಾರ ನಿಮ್ಗೆ ಮಾಡಲಿಕ್ಕೆ ಆಗ್ತದೋ ಇಲ್ಲೋ ಅಂಥೇಳಿ ಮಾಡಲಿಕ್ಕೆ ಆದರೆ ಮಾತ್ರ ಸಂಕಲ್ಪ ಪೂರ್ವವಾಗಿ ನಾಲ್ಕು ಸೋಮವಾರ ವ್ರತವನ್ನು ಧಾರಣೆ ಮಾಡಿರಿ ಇನ್ನು ಪ್ರತಿ ವಾರ ಸಂಕಲ್ಪ ಮಾಡಬೇಕಾ ಅಂತಂದರೆ ಹೌದು ಯಾಕಂದರೆ ನಾವು ವಿಸರ್ಜನೆ ಮಾಡಿದ ಮೇಲೆ ಯಾವುದೇ ಪೂಜೆಯನ್ನು ವಿಸರ್ಜನೆ ಮಾಡಿದ ಮೇಲೆ ಅದು ಮುಗಿದ್ಬಿಡ್ತದೆ ಮತ್ತೆ ಮುಂದಿನ ವಾರ ಮತ್ತೆ ಸಂಕಲ್ಪದೊಂದಿಗೆ ಪೂಜೆಯನ್ನು ಮಾಡಬೇಕಾಗ್ತದೆ ಇನ್ನು ಪೂಜಾ ಸಂಕಲ್ಪ ವ್ರತ ಹೇಳ್ಕೊಡ್ತೀನಿ ನಿಮ್ಮ ಮನೆಯಲ್ಲಿ ಶಿವ ಪಾರ್ವತಿಯರ ಫೋಟೋ ಇರಬೇಕು ಇದ್ದರೆ ಒಳ್ಳೆಯದು ಇಲ್ದಿದ್ರೆ ಒಂದು ಖರೀದಿಯನ್ನು ಸಹ ಮಾಡಿಕೊಳ್ಬೋದು ಶಿವ ಪಾರ್ವತಿಯರ ಫೋಟೋ ಮನೆಯಲ್ಲಿ ಇರಬೇಕು ಯಾಕಂದ್ರೆ ನಿತ್ಯ ರುದ್ರದೇವರ ದರ್ಶನ ಮಾಡೋದ್ರಿಂದ ಶಿವ ಪಾರ್ವತಿಯರ ಒಂದು ದರ್ಶನವನ್ನ ಮಾಡೋದ್ರಿಂದ ದಾಂಪತ್ಯ ಮನೆಯಲ್ಲಿ ಚೆನ್ನಾಗಿರ್ತದ ಅಂತ ಹೇಳ್ತಾರ ಇನ್ನು ನಿಮ್ಮ ಮನೆಯಲ್ಲಿ ಲೋಹದ ಲಿಂಗ ಇದ್ರೆ ಅದನ್ನೇ ಪೂಜೆ ಮಾಡಬಹುದು ಅಥವಾ ನಿಮ್ಮ ಮನೆಯಲ್ಲಿ ಸ್ಫಟಿಕ ಲಿಂಗ ಇದ್ರೆ ಅದನ್ನೇ ಮಾಡಬಹುದು ಬೆಳ್ಳಿ ಆಗಿರ್ಬೋದು ತಾಮ್ರ ಆಗಿರ್ಬೋದು ಹಿತ್ತಾಳೆ ಆಗಿರ್ಬೋದು ಪಂಚಲೋಹದ ಅಥವಾ ಮಣ್ಣಿನಿಂದ ಯಾವುದೇ ಲೋಹದ ವಿಗ್ರಹ ಅಂದರೆ ಲಿಂಗ ಇಲ್ಲದೆ ಇದ್ದರೂ ಸಹ ನೀವು ಮೃಣ್ಮಯ ಅಂತಂದ್ರೆ ತುಳಸಿ ಕಟ್ಟೆಯಲ್ಲಿರುವಂಥ ಮಣ್ಣನ್ನು ತೆಗೆದುಕೊಂಡು ಈಶ್ವರ ಲಿಂಗವನ್ನ ಮಾಡಿ ಅದನ್ನ ಸಹ ನೀವು ಪೂಜೆಯನ್ನ ಮಾಡಬಹುದು ಸಾಮಾನ್ಯವಾಗಿ ನಾವು ಹುತ್ತದ ಮಣ್ಣಿನಿಂದ ಶಿವಲಿಂಗವನ್ನ ಮಾಡಿ ಪೂಜೆ ಮಾಡ್ತೀವಿ ಅಕಸ್ಮಾತ್ ನಿಮಗೆ ಹುತ್ತದ ಮಣ್ಣು ಸಿಗದೇ ಇದ್ದಾಗ ತುಳಸಿ ಕಟ್ಟೆಯಲ್ಲಿರುವಂಥ ಮಣ್ಣನ್ನ ತೆಗೆದುಕೊಂಡು ಪೂಜೆಯನ್ನ ಲಿಂಗವನ್ನ ಮಾಡಿ ಪೂಜೆಯನ್ನ ಮಾಡ್ಬೋದು ಈ ಸಲ ಪ್ರಥಮ ಸೋಮವಾರ ಬಹಳನೇ ಶುಭ ಯೋಗದಲ್ಲಿ ಬಂದದ ವ್ರತವನ್ನ ಧಾರಣ ಮಾಡಬೇಕು ಧಾರಣ ಮಾಡಬೇಕಾದ್ರೆ ಸಂಕಲ್ಪವನ್ನ ಹೇಳ್ತೀನಿ ಆ ರೀತಿ ಸಂಕಲ್ಪ ಮಾಡಿ ಪ್ರಥಮ ವಾರದ ನೀವು ವ್ರತವನ್ನು ಧಾರಣ ಮಾಡಬೇಕು ಪ್ರತಿ ವಾರ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಸಂಕಲ್ಪ ಮಾಡಿಯೇ ಪೂಜೆಯನ್ನು ಮಾಡಬೇಕು ಇನ್ನು ಯಾವ ರೀತಿ ಪೂಜಾ ವಿಧಾನ ಅಂದರೆ ಬೆಳಗ್ಗೆ ಬೇಗ ಎದ್ದು ತಲೆ ಮೇಲೆ ಸ್ನಾನವನ್ನ ಎಣ್ಣೆ ಹಚ್ಕೊಂಡು ತಲೆ ಮೇಲೆ ಸ್ನಾನವನ್ನ ಮಾಡಿಕೊಂಡು ಆ ದಿನ ನಿಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೋಬೇಕು ಮಧ್ಯಾಹ್ನ ನಾಲ್ಕೂವರೆ ಸುಮಾರ ಮತ್ತೆ ಸ್ನಾನವನ್ನು ಮಾಡಿಕೊಂಡು ಶಿವನಿಗೆ ಪೂಜೆಯನ್ನು ಮಾಡಬೇಕಾಗ್ತದೆ ಬೆಳಗ್ಗೆಯಿಂದ ಸಾಯಂಕಾಲ ಅಂದರೆ ಪೂಜೆ ಆಗುವವರೆಗೂ ಉಪವಾಸ ವ್ರತ ಆಚರಣೆಯನ್ನು ಮಾಡಬೇಕು ಹಾಲು ಹಣ್ಣು ತೆಗೆದುಕೊಳ್ಬಹುದು ಮುಂಜಾನೆ ಅಥವಾ ಟೀ ಕಾಫಿ ಸಹ ಕುಡಿಯಬಹುದು ನಂತರ ಸಾಯಂಕಾಲ ಸ್ನಾನವನ್ನು ಮಾಡಿಕೊಂಡು ಒಂದು ದೇವರ ಕಟ್ಟೆ ಮೇಲೆ ಮಣಿಯನ್ನು ಹಾಕಿ ರಂಗೋಲಿಯನ್ನು ಹಾಕ್ಕೊಂಡು ನಿಮ್ಮ ಮನೆಯಲ್ಲಿ ಶಿವ ಪಾರ್ವತಿಯರ ಫೋಟೋ ಇದ್ರೆ ಫೋಟೋ ಇಟ್ಟು ದೀಪವನ್ನ ಹಚ್ಚಿಟ್ಟುಕೊಂಡು ಗೆಜ್ಜೆ ವಸ್ತ್ರವನ್ನ ಜೋಡಿಸಿ ಇಟ್ಕೊಳ್ಬೇಕು ಬಿಳಿ ಆದಷ್ಟು ಬಿಳಿ ಗಂಧವನ್ನ ಹಚ್ಚಿದಂಥ ಗೆಜ್ಜೆ ವಸ್ತ್ರವನ್ನೇ ಇರಿಸಬೇಕಾಗ್ತದೆ ಶಿವಲಿಂಗಕ್ಕೆ ಹದಿನಾರು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಫೋಟೋಕ್ಕೆ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನ ಏರಿಸಬೇಕು ಬಿಲ್ವ ಪತ್ರೆಯನ್ನು ಇಟ್ಕೊಳ್ಬೇಕು ಬಿಳಿ ಮಲ್ಲಿಗೆ ಹೂವನ್ನ ಇಟ್ಕೊಳ್ಬೇಕು ಜೊತೆಗೆ ತುಂಬೆ ಹೂ ಸಿಕ್ಕರೆ ಅದನ್ನ ಕೂಡ ಇಟ್ಕೊಳ್ಬೇಕು ಈ ರೀತಿಯಾಗಿ ನಾನಾ ಥರದ ಪತ್ರ ಪುಷ್ಪಗಳನ್ನೆಲ್ಲ ಜೋಡಿಸಿ ಇಟ್ಕೊಂಡು ಪೂಜೆಯನ್ನು ಶುರು ಮಾಡಬೇಕು ಎಲ್ಲವನ್ನ ರೆಡಿ ಇಟ್ಕೊಂಡೇ ಪೂಜೆಗೆ ಕೂತ್ರೆ ಬಹಳನೇ ಒಳ್ಳೆಯದು ಒಂದು ಕಲಶವನ್ನು ಇಟ್ಕೊಳ್ಬೇಕು ಸಂಕಲ್ಪಕ್ಕೆ ನೀರೇ ಇಟ್ಕೊಳ್ಬೇಕು ಅರಿಶಿನ ಕುಂಕುಮ ಅಕ್ಷತೆ ಮತ್ತು ಬಿಳಿ ಗಂಧವನ್ನ ಇಟ್ಕೊಳ್ಬೇಕು ಈ ರೀತಿಯಾಗಿ ಗೆಜ್ಜೆ ವಸ್ತ್ರ ಎಲ್ಲ ಇಟ್ಕೊಂಡು ಆಸನವನ್ನ ಹಾಕ್ಕೊಂಡು ನಾವು ಪೂಜೆಗೆ ಕೂಡಬೇಕು ಕೂಡೋಕ್ಕಿಂತ ಮುಂಚೆ ನಾವು ಅರಿಶಿನ ಕುಂಕುಮ ಎಲ್ಲವನ್ನ ಹಚ್ಕೊಂಡು ಕೂತ್ಕೊಳ್ಬೇಕು ದೇವರ ಮುಂದೆ ಬರಿಹಣಿಯಲ್ಲಿ ಹೋಗಬಾರ್ದು ಒಂದು ಸಣ್ಣ ಗಣಪತಿ ಇದ್ರೆ ಇಟ್ಕೊಳ್ಬೇಕು ಇಲ್ದಿದ್ರೆ ಒಂದು ಅಡಿಕೆ ಬೆಟ್ಟ ಗಣಪತಿ ಅಂತ ಹೇಳಿ ಇಟ್ಕೊಳ್ಬೋದು ಮೊದಲೇದಾಗಿ ನಾವು ಸಂಕಲ್ಪವನ್ನು ಮಾಡಬೇಕು ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪ ಏನು ಮಾಡಬೇಕು ಅಂದರೆ ಏವಂ ಗಣವಿಶೇಷಣ ವಿಶೇಷಾಂ ಶುಭ ಮಮ ಉಪಾತ ದುರ್ತಕ್ಷಯದ್ ಶ್ರೀ ಪರಮೇಶ್ವರ ಪ್ರತ್ಯರ್ಥಂ ಶ್ರೀ ಮಹೇಶ್ವರ ಪ್ರಸಾದ ಸಿದ್ಧರ್ಥಂ ಮಮ ಯಾವಜ್ಜೀವ ಸೌಮಂಗಲ್ಯ ಸಿದ್ಧರ್ಥಂ ಧರ್ಮಾದಿ ನಿಖಿಲ ಪುರುಷಾರ್ಥವಾಪ್ತ್ಯರ್ಥಂ ಸೋಮೇಶ್ವರ ವ್ರತ ಮಹಂ ಕರಿಷೆ ಅಂಥೇಳಿ ನೀರನ್ನು ಬಿಡಬೇಕು ನಂತರ ಒಂದು ಅಡಿಕೆ ಬೆಟ್ಟ ಅಥವಾ ಗಣಪತಿಯನ್ನು ಇಟ್ಕೊಂಡಿರ್ತಿರಲ್ಲ ಅದು ನಿರ್ವಿಘ್ನತಾ ಸಿದ್ಧಾರ್ಥ ಮಹಾ ಗಣಪತಿ ಪೂಜೆ ನಂಚ ಕರಿಷ್ಯೆ ಅಂಥೇಳಿ ಆ ಗಣಪತಿಯನ್ನು ಪೂರ್ಣ ಪೂಜಾ ವಿಧಾನ ಎಲ್ಲ ತೋರಿಸ್ಕೊಟ್ಟಿನಿ ಆ ರೀತಿಯಾಗಿ ಪೂಜೆಯನ್ನು ಮಾಡ್ಕೋಬೇಕು ಗಣಪತಿ ಪೂಜೆ ಆದಮೇಲೆ ಕೈ ಮುಗಿದು ಧ್ಯಾನವನ್ನು ಮಾಡ್ಕೊಳ್ಬೇಕು ಕೈಲಾಸ ಶಿಖರೆ ರಮೇ ರತ್ನಮಂದಿರ ಮಧ್ಯಗಮ್ ಸೋಮಂತ್ರಣೇತ್ರಸೀನ ಧ್ಯಾತ್ ಸೋಮೇಶತಮರತ್ ಶ್ರೀ ಸೋಮೇಶ್ವರಾಯ ನಮಃ ಧ್ಯಾನ ಸಮರ್ಪಯಾಮಿ ಈಗ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಆಹ್ವಾನ ಮಾಡ್ಕೊಳ್ಬೇಕು ದೇವ ದೇವೇಶ ಸರ್ವರ್ವರ್ವರ್ವರ್ವಕಲಪ್ರದ ಪೂಜಾ ಮೃತಗ್ರಹಾಣಸುರ ಸುರಪಾಲಕ ಶ್ರೀ ಸೋಮೇಶ್ವರಾಯ ನಮಃ ಆಹ್ವಾನಾರ್ಥೆ ಅಕ್ಷ ಸಮ ಬಂದಿರುವಂತ ಸೋಮೇಶ್ವರ ಅಂದ್ರೆ ಶಿವ ಪಾರ್ವತಿಯರಿಗೆ ಆಸನವನ್ನು ಹಾಕಿ ಹೇಮ ಸಿಂಹಾಸನ ಚಾರು ನವರತ್ನ ನಿಮ್ಮ ಗ್ರಹಾಣ ದೇವೆ ಸೋಮೇಶ ಹೊಸ ತಾರಕ ಶ್ರೀ ಸೋಮೇಶ್ವರ ಯಾ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಹೂವನ್ನ ಕಲಶ ಪೂಜೆ ಕಲಶವನ್ನು ಪೂಜೆ ಮಾಡಿಟ್ಕೊಂಡಿರುವಂತಹ ಕಲಶ ಇರ್ತದಲ್ಲ ಅದರಲ್ಲಿ ಒಂದು ಹೂವನ್ನ ಎದ್ದಿ ದೇವರಿಗೆ ಅಭಿಷೇಕ ಮಾಡಬೇಕಾಗ್ತದ ಲಿಂಗ ಇರ್ತದಲ್ಲ ಆ ಲಿಂಗಕ್ಕೆ ಹೂವಿಂದ ಪ್ರೋಕ್ಷಣೆ ಮಾಡಿದರೆ ಸಾಕು ನೀವು ಲೋಹದ ಲಿಂಗ ಇಟ್ಕೊಂಡಿದ್ರೆ ಅದಕ್ಕೆ ಅಭಿಷೇಕವನ್ನು ಮಾಡಲೇಬೇಕಾಗ್ತದೆ ಸೋಮೇಶ್ವರ ದೇವತಾ ಅಭ್ಯು ನಮಃ ಪಾದಯೋಪಾದ್ಯಂ ಸಮರ್ಪಿಯಾಮಿ ಹಸ್ತಿಯೋ ಸಮರ್ಪಿಯಾಮಿ ಮುಖೆ ಆಚಮನೀಯಂ ಸಮರ್ಪಿಯಾಮಿ ಸ್ನಾನೀಯಂ ಅಂತ ಹೇಳಿ ನಂತರ ಪಂಚಾಮೃತ ಸ್ನಾನವನ್ನು ಮಾಡಿಸ್ಬೇಕು ಪಂಚಾಮೃತ ಪ್ರದಸ್ಯಾಮಿ ಸ್ನಾನಾರ್ಥಿರಿಜಾಪತೆ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ ನಂತರ ಮತ್ತೊಂದು ಹೂವನ್ನು ತೆಗೆದುಕೊಂಡು ಗಂಗಾ ಗೋದಾವರಿ ತೋಯೈ ಸುವರ್ಣ ಕಲ್ಶಾರತೈ ಶುದ್ಧೋದಕೈ ದೇವ ದೇವ ಸ್ನಾಪಯಾಮಿ ಸುಧಾಶಿವ ಶುದ್ಧೋದಕ ಸಮರ್ಪಯಾಮಿ ಅಂತ ಹೇಳಿ ಮತ್ತೊಂದು ಹೂವನ್ನು ತೆಗೆದುಕೊಂಡು ಅಥವಾ ಅಭಿಷೇಕ ಮಾಡ್ತಾ ಇದ್ರೆ ಅಭಿಷೇಕವನ್ನು ಆಡಬೇಕು ಪೂರ್ಣ ಅಭಿಷೇಕ ಆದಮೇಲೆ ನಂತರ ಅಭಿಷೇಕದ ನೀರನ್ನೆಲ್ಲ ತೆಗೆದು ಆಮೇಲೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ಗೆಜ್ಜೆ ವಸ್ತ್ರ ಇರಿಸಿ ಗಂಧ ಅಕ್ಷತೆ ಇರಿಸಿ ತಿಲ ಅಕ್ಷತೆಯನ್ನು ಇಟ್ಕೊಳ್ಬೇಕು ಈಗಾಗಲೇ ನಾನು ವಿಡಿಯೋದಾಗ ತಿಲ ಅಕ್ಷತೆ ಅಂದರೆ ಏನು ಅಂತ ತೋ ತೋರಿಸ್ಕೊಟ್ಟೇನಿ ಹದಿನಾರು ಸೋಮಾರ್ರತವನ್ನು ಸಹ ನಾನು ಹಾಕ್ಬಿಟ್ಟೇನೆ ಅದರಲ್ಲಿ ತಿಲ ಅಕ್ಷತೆ ಅಂದರೆ ಏನು ಅದರ ಮಹತ್ವ ಏನು ಕೂಡ ನಾನು ಹೇಳ್ಕೊಟ್ಟೇನಿ ಆ ತಿಲ ಅಕ್ಷತೆಯನ್ನು ಇರಿಸಬೇಕು ತಿಲ ಅಕ್ಷತೆಯನ್ನು ಇರಿಸಬೇಕಾದ್ರೆ ದೇವರಿಗೆ ನಾವು ನೂರ ಎಂಟು ಶಿವನಾಮಗಳನ್ನ ಹೇಳ್ಬೇಕಾಗ್ತದ ಶಿವ ಅಷ್ಟೋತ್ತರನ್ನ ಹೇಳ್ತಾ ತಿಲ ಅಕ್ಷತೆಯನ್ನು ಇರಿಸಬೇಕು ನಂತರ ಶಿವನ ದ್ವಾದಶ ನಾಮಗಳನ್ನ ಹೇಳ್ತಾ ಪತ್ರೆಯನ್ನ ಇರಿಸಬೇಕು ಶಿವನ ಪೂಜೆಗೆ ಪತ್ರಿ ಇರಲೇಬೇಕು ಅದಕ್ಕಾಗಿ ಆ ಪತ್ರಿಗೆ ಎಷ್ಟು ಒಂದೇ ಒಂದು ಪತ್ರಿ ದಳ ಸಹ ಇಷ್ಟೊಂದು ಪುಣ್ಯ ಆದ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಒಂದೇ ಒಂದು ಪತ್ರೆಯನ್ನು ಎಸಿದು ಸಹಿತ ಮೂರು ಜನ್ಮದಲ್ಲಿ ಮಾಡಿದಂಥ ಪಾಪಗಳನ್ನು ಕಳೆಯುವಂಥ ಶಕ್ತಿ ಆ ಪತ್ರಿಕೆ ಅಂತ ಅದಕ್ಕಾಗಿ ಅಂತಹ ಪತ್ರೆಯನ್ನು ಎಳೆಯ ಪತ್ರೆಗಳನ್ನು ತೆಗೆದುಕೊಂಡು ಬಂದು ಶಿವನಿಗೆ ಏರಿಸಬೇಕು ನಂತರ ಹೂ ಧೂಪ ದೀಪ ಎಲ್ಲವನ್ನು ಮಾಡಬೇಕು ಹೂ ಏರಿಸಬೇಕು ಧೂಪದೀಪವನ್ನು ಮಾಡಬೇಕು ನಂತರ ಶಿವನಿಗೆ ಗೋಧಿ ಹುಳಿ ಹಿಟ್ಟನ್ನು ಸ್ವಲ್ಪ ತುಪ್ಪವನ್ನು ಹಾಕಿ ಹುರಿದು ಬೆಲ್ಲವನ್ನು ಕೂಡಿಸಿ ಆ ಪ್ರಸಾದವನ್ನು ಮಾಡಿದರೆ ಬಹಳನೇ ಶ್ರೇಷ್ಠ ಅಂತ ಹೇಳ್ತೀವಿ ಅದಕ್ಕೂ ಜೊತೆಗೆ ಹಾಲು ಹಣ್ಣು ತೆಂಗಿನಕಾಯಿ ಎಲ್ಲ ನೈವೇದ್ಯವನ್ನು ಮಾಡಬೇಕು ಮಾರನೇ ದಿವಸ ಬೆಳಗ್ಗೆ ಬೇಗ ಎದ್ದು ಮೊಸರು ಅನ್ನವನ್ನು ನೈವೇದ್ಯವನ್ನು ಮಾಡಿ ನೀವು ಕೂಡ ಮಾರನೇ ದಿವಸ ಊಟವನ್ನು ಮಾಡಬೇಕು ರಾತ್ರಿ ನೀವು ಅವನಿಗೆ ಏನೇನು ಪ್ರಸಾದ ನೈವೇದ್ಯ ಮಾಡಿರ್ತೀರೋ ಆ ಎಲ್ಲ ಪ್ರಸಾದವನ್ನು ನೀವು ಸ್ವೀಕಾರವನ್ನು ಮಾಡಬೇಕು ಈ ರೀತಿಯಾಗಿ ನೀವು ನಾಲ್ಕು ಸೋಮವಾರ ಆಚರಣೆಯನ್ನು ಮಾಡಿದ್ದೇ ಆದರೆ ನೀವು ಮಾಡಿರುವಂಥ ಎಷ್ಟೋ ಪಾಪಗಳಿಂದ ಮುಕ್ತಿಯನ್ನು ಪಡಿತೀರೇ ಅದಕ್ಕಾಗಿ ಈ ಒಂದು ಸೋಮೇಶ್ವರ ವ್ರತ ಆಚರಣೆಯನ್ನು ನಾಲ್ಕು ಸೋಮವಾರ ಆಷಾಢ ಮಾಸದಲ್ಲಿ ನಾಲ್ಕು ಸೋಮವಾರ ಮಾಡಿದರೆ ಬಹಳ ಪುಣ್ಯ ಪ್ರಾಪ್ತಿಯಾಗ್ತದೆ ಅಂಥೇಳಿ ಈ ಚಾತುರ್ಮಾಸದಲ್ಲಿ ಮಾಡುವಂಥ ಎಲ್ಲ ನೇಮನಿತ್ಯಗಳು ನಮಗೆ ಎಷ್ಟೊಂದು ಫಲವನ್ನು ಕೊಡ್ತದೆ ಅಂದರೆ ನಾವು ಮಾಡಿದಂಥ ಪೂರ್ವಜನ್ಮದ ಎಷ್ಟೋ ಕರ್ಮಗಳನ್ನು ಕಳೆಯುವಂಥ ಶಕ್ತಿ ಈ ಚಾತುರ್ಮಾಸಕ್ಕೆ ಇರ್ತದಂತ ಅದಕ್ಕೆ ಈ ಚಾತುರ್ಮಾಸಕ್ಕೆ ಬಹಳನೇ ಒಂದು ಮಹತ್ವವನ್ನು ಪಡ್ತದೆ ಆಮೇಲೆ ದಿವಸ ನೀವು ನೈವೇದ್ಯ ಅಡಿಗೆ ಎಲ್ಲ ಮಾಡಿದ ಮೇಲೆ ಲಿಂಗವನ್ನು ವಿಸರ್ಜನೆ ಮಾಡಬೇಕು ಆ ವಿಸರ್ಜನೆಯನ್ನ ಹರಿಯುವ ನದಿಯಲ್ಲಿ ಆ ಲಿಂಗವನ್ನು ಬಿಡಬೇಕು ಭಾವಿಯಲ್ಲಿದ್ದರೆ ಭಾವಿಯಲ್ಲಿ ಬಿಡಬೇಕು ಪೂರ್ಣ ವಿವರವಾಗಿ ಈ ಸೋಮೇಶ್ವರ ವ್ರತ ಆಚರಣೆಯನ್ನು ಹೇಳ್ಕೊಟ್ಟೆನಿ ಮತ್ತೆ ಮುಂದಿನ ಪೋಸ್ಟ್ನಲ್ಲಿ ಸಿಗ್ತೀನಿ ಸ್ನೇಹಿತರೆ ನಮಸ್ಕಾರ